Hello friends, welcome to Mom's Diary. ಹಲವು ದಿನಗಳ ನಂತರ ನಾನಿವತ್ತು ನನ್ನ ಮಲ್ಲಿಗೆ ಗಿಡಗಳನ್ನು ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ನೀವು ನೋಡ್ತಾ ಇರಬಹುದು, ಈ ಮಲ್ಲಿಗೆ ಗಿಡಗಳು ಹೊಸದಾಗಿ ನೆಟ್ಟಿರುವಂಥದ್ದು. ಅಂದರೆ ಲಾಸ್ಟ್ ಇಯರ್ ಮಳೆಗಾಲದಲ್ಲಿ ನಾನು ನೆಟ್ಟಿರುವಂತಹ ಗಿಡಗಳು. ಈ ಗಿಡಗಳಿಗೆ ಈಗ 6 ತಿಂಗಳು ಆಗಿದೆ. ನಾನೀಗ ಈ ಗಿಡಗಳಿಂದ ಮೊಗ್ಗನ್ನು ತೆಗೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ನೀವು ನೋಡ್ತಾ ಇರೋ ಹಾಗೆ ಎಲ್ಲ ಗಿಡಗಳಲ್ಲೂ ಕೂಡ ಇವಾಗ ಚೆನ್ನಾಗಿ ಮೊಗ್ಗುಗಳು ಬರ್ತಾ ಇದೆ. ನಾನು ಕೂಡ ಯೂಟ್ಯೂಬನ್ನು ನೋಡಿನೇ, ಇತರ ಕೃಷಿಕರನ್ನು ನೋಡಿ ನಾನು ಕೂಡ ಟೆರೆಸ್ ಮೇಲೆ ಮಲ್ಲಿಗೆ ಕೃಷಿಯನ್ನು ಮಾಡೋಣ ಅಂತ ಸ್ಟಾರ್ಟ್ ಮಾಡಿರೋದು. ನಾವು ಯೂಟ್ಯೂಬ್ನಿಂದ ನೋಡಿ ಅವರಿಂದ ಮಾಹಿತಿ ತಗೊಂಡು ಗಿಡಗಳನ್ನು ನೆಡಬಹುದು, ಅದು ತುಂಬ ಸುಲಭ. ಆದರೆ ನಾವು ಅದನ್ನು ಅವ್ರ ರೀತಿಯಲ್ಲೇ ಆರೈಕೆ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಯಾಕೆ ಅಂತಂದರೆ ಈಗ ಉಡುಪಿ, ಮಂಗಳೂರು ಆ ಕಡೆಗಳಲ್ಲೆಲ್ಲ ಎಲ್ಲರೂ ಕೂಡ ಮಲ್ಲಿಗೆ ಕೃಷಿಯನ್ನು ಮಾಡ್ತಾರೆ ಅಲ್ವ ಸ್ನೇಹಿತರ? ಏನು ಅಂತ ಅಂದರೆ ಪ್ರತಿಯೊಬ್ಬರ ಮನೆ ಮನೆಗಳಲ್ಲೂ ಕೂಡ ಮಲ್ಲಿಗೆ ಗಿಡಗಳಿದೆ. ಹಾಗಾಗಿ ಅವರಿಗೇನಾದರೂ ಗೊತ್ತಾಗಲಿಲ್ಲ ಅಂದರೆ, ನಮ್ಮ ಗಿಡಗಳೇನಾದರೂ ಸಮಸ್ಯೆ ಇದೆ ಅಂತಾದರೆ ನಾವು ಇನ್ನೊಬ್ಬರ ಹತ್ರ ಕೇಳಿ ತಿಳ್ಕೊಬಹುದು. ಆದರೆ ನಾವು ಹೊಸದಾಗಿ ಮಲ್ಲಿಗೆ ಕೃಷಿಯನ್ನು ಸ್ಟಾರ್ಟ್ ಮಾಡಿದಾಗ ಏನಾಗುತ್ತೆ ಅಂತ ಅಂದರೆ, ನಮ್ಮ ಅಕ್ಕಪಕ್ಕದಲ್ಲಿ ಯಾರೂ ಕೂಡ ಮಲ್ಲಿಗೆ ಕೃಷಿಯನ್ನು ಮಾಡ್ತಾ ಇಲ್ಲ, ಇಲ್ಲಿ ಯಾರಿಗೂ ಕೂಡ ಆ ಬಗ್ಗೆ ಮಾಹಿತಿ ಇಲ್ಲ. ಮತ್ತು ಇನ್ನೊಂದು ಸಮಸ್ಯೆ ಏನು ಅಂತ ಅಂದರೆ, ಅವರೀಗ ಹರಳಿಂಡಿಯನ್ನು ಹಾಕಿ ಅಥವಾ ಬೇರೆ ಏನಾದರೂ ಔಷಧಿಗಳನ್ನು ಹಾಕಿ ಅಂತ ಹೇಳಿದಾಗ ನಾವಿಲ್ಲಿ ಆ ಅಂಗಡಿಗಳಲ್ಲಿ ಹೋಗಿ ಕೇಳಿದಾಗ ಅದು ಸಿಗಲ್ಲ ನಮಗೆ. ಈಗ ಎಲ್ಲ ಕೃಷಿಕರು ಬಂದು ಕೇಳ್ತಾ ಇದ್ದರೆ ಅವರು ಅದನ್ನು ತರಿಸಿ ಇಟ್ಕೋತಾರೆ. ಇಲ್ಲಿ ಹೆಚ್ಚಿನ ಜನಗಳಿಗೆ ಹೇಗಾಗತ್ತೆ ಅಂತ ಅಂದರೆ, ಹರಳಿಂಡಿ ಅಂತ ಕೇಳಿದ್ರೆ ಹೌದಾ ಹರಳಿಂಡಿನ, ಹಾಗಂದರೆ ಏನು ಅಂತ ಕೇಳ್ತಾರೆ. ಹಾಗಾಗಿ ನಾನು ಇದುವರೆಗೂ ನನ್ನ ಗಿಡಗಳಿಗೆ ಬೇರೆ ಯಾವುದೇ ರೀತಿಯ ಔಷಧಿಗಳನ್ನು ಯೂಸ್ ಮಾಡಿಲ್ಲ. ನಾನು ಮೀಶೋದಿಂದ ಸ್ವಲ್ಪ ಸಾಸಿವೆ ಹಿಂಡಿಯನ್ನು ತರಿಸಿಟ್ಕೊಂಡಿದ್ದೆ, ಅದನ್ನು ಹಾಕಿದ್ದೀನಿ. ಅದನ್ನು ಬಿಟ್ಟರೆ ಹಸುವಿನ ಗೊಬ್ಬರ, ಅದು ಚೆನ್ನಾಗಿ ಕಾಂಪೋಸ್ಟ್ ಆಗಿರುವಂತಹ ಗೊಬ್ಬರನ ಬಳಸ್ತಾ ಇದ್ದೀನಿ. 1 ಅಥವಾ 2 ಸಾರಿ ನಾನಿದಕ್ಕೆ ಜೀವಾಮೃತ ರಸಗೊಬ್ಬರವನ್ನು ಮಾಡಿ ಹಾಕಿದ್ದೀನಿ ಸ್ನೇಹಿತರೆ. ಆದರೂ ಕೂಡ ನಾನು ನೋಡ್ತಾ ಇರೋ ಹಾಗೆ ನನ್ನ ಗಿಡಗಳಲ್ಲಿ ಮೊಗ್ಗುಗಳು ಚೆನ್ನಾಗಿ ಬಂದಿದೆ, ಗ್ರೋತ್ ಕೂಡ ಓಕೆ ಅಂತ ನಂಗನ್ಸುತ್ತೆ. ಆದರೆ ನೀವು ಈ ಗಿಡಗಳನ್ನು ನೋಡಿ ನಿಮಗೆ ಏನು ಅನಿಸುತ್ತೆ ಅಂತ ನಿಮ್ಮ ಅನಿಸಿಕೆಗಳನ್ನು ಖಂಡಿತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇಲ್ಲಿ ನೋಡಿ ಸ್ನೇಹಿತರೆ, ನಾನಿದು ಅಂಜೂರದ ಗಿಡನ ನರ್ಸರಿಯಿಂದ ತಂದಿಟ್ಟಿದ್ದೆ. ಇವಾಗ ಅದರಲ್ಲಿ ಚಿಕ್ಕ ಚಿಕ್ಕದಾಗಿ ಕಾಯಿಗಳು ಬಿಡ್ತಾ ಇದೆ. ಈ ಗಿಡ ನಾನು 2-3 ವರ್ಷದ ಹಿಂದೆ ನೆಟ್ಟಿರುವಂತಹ ಗಿಡ. ನಾನು ಮುಂಚೆಯಿಂದನೂ ಮಲ್ಲಿಗೆಯನ್ನು ಬೆಳೀತಾ ಇದ್ದೆ ಟೆರೆಸ್ ಮೇಲೆ. ಆದರೆ ಬರೀ 4 ಪಾಟ್ಗಳಿತ್ತು ನನ್ನ ಹತ್ರ.
4 ಪಾಟ್ಗಳಿಂದ ನಾನು ಹೂ ಕಿತ್ತು ಮುಡಿಯೋದಕ್ಕೆ, ನಮ್ಮ ಅಕ್ಕಪಕ್ಕದವ್ರಿಗೆ ಕೊಡೋದಕ್ಕೆ, ಅದಕ್ಕಷ್ಟೇ ಯೂಸ್ ಮಾಡ್ತಾಯಿದ್ದೆ. ಈಗ ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ಕೂಡ ಮಲ್ಲಿಗೆ ಕೃಷಿಯನ್ನು ಸ್ಟಾರ್ಟ್ ಮಾಡ್ತಾಯಿದ್ದಾರೆ. ಅದನ್ನು ನೋಡಿ ನನಗೂ ಕೂಡ ಆಸಕ್ತಿ ಬಂತು. ಆ ಕಾರಣದಿಂದ ನಾನು ಮಳೆಗಾಲದಲ್ಲಿ ನನ್ನ ಮಲ್ಲಿಗೆ ಗಿಡಗಳಿಂದನೇ ಕಟಿಂಗ್ಸನ್ನು ತಗೊಂಡು ಅದರಿಂದನೇ ಇಷ್ಟೆಲ್ಲ ಗಿಡಗಳನ್ನು ರೆಡಿ ಮಾಡಿದ್ದೀನಿ. ನಾನು ಇದುವರೆಗೂ ಕೂಡ 1 ರೂಪಾಯಿನೂ ಸಹ ಮಲ್ಲಿಗೆ ಗಿಡಗಳಿಗಾಗಿ, ಅಂದರೆ ಗಿಡದ ಖರೀದಿಗೋಸ್ಕರ ಖರ್ಚು ಮಾಡಿಲ್ಲ ಸ್ನೇಹಿತರೆ. ಇವೆಲ್ಲ ಗಿಡಗಳು ಕೂಡ ನನ್ನ ಗಾರ್ಡನ್ನಲ್ಲಿರುವಂತಹ ಮಲ್ಲಿಗೆ ಗಿಡಗಳನ್ನೇ ನಾನು ಕಟಿಂಗ್ನಿಂದ ಬೆಳೆಸಿರುವಂತಹದ್ದು. ಇದು ನನ್ನ ಎಲ್ಲ ಗಿಡಗಳ ಮದರ್ ಪ್ಲ್ಯಾಂಟ್. ನಾನು ಇದರಿಂದನೇ ಕಟ್ಟಿಂಗನ್ನು ತಗೊಂಡು ನೆಟ್ಟಿರುವಂಥದ್ದು. ಹಾಗಾಗಿ ಈ ಗಿಡ ಅಷ್ಟೊಂದು ಹೆಲ್ದಿಯಾಗಿ ಕಾಣಿಸ್ತಾ ಇಲ್ಲ. ಇದು 2 ವರ್ಷ ಆಗಿದೆ ಆಲ್ರೆಡಿ ಈ ಬಕೆಟ್ನಲ್ಲಿದ್ದು. ನನ್ನ ದೊಡ್ಡ ದೊಡ್ಡ ಗಿಡಗಳೆಲ್ಲ 2 ವರ್ಷದಿಂದ ಬಕೆಟ್ನಲ್ಲಿದೆ. ನಾನು ಅದನ್ನು ತೆಗೆದು ಒಂದು ಸಾರಿ ರೀಪಾಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆದರೆ ಇವಾಗ ಅದರಲ್ಲಿ ಮೊಗ್ಗುಗಳು ಬರ್ತಾ ಇರೋದ್ರಿಂದ ಮತ್ತು ತುಂಬ ಬಿಸಿಲಿದೆ ಇಲ್ಲಿ, ಆ ಕಾರಣದಿಂದ ಈಗ ರಿಪಾಟ್ ಮಾಡೋದು ಬೇಡ ಅಂತ ಹಾಗೆ ಇಟ್ಕೊಂಡಿದ್ದೀನಿ. ಈ ಗಿಡದಲ್ಲಿ ನಿನ್ನೆವರೆಗೂ ನನಗೆ ತುಂಬಾ ಮೊಗ್ಗುಗಳು ಸಿಗ್ತಾಯಿತ್ತು. ಇವಾಗ ನೋಡ್ತಾ ಇರ್ಬೋದು ಮೊಗ್ಗುಗಳು ಖಾಲಿಯಾಗಿದೆ. ನಾನು ನಿನ್ನೆ ಮೊಗ್ಗು ಕೊಯ್ದಿದ್ದೆ ನೋಡಿ, ಸುಮಾರು ಹೂವುಗಳು ಗಿಡದಲ್ಲೇ ಉಳಿದು ಹೋಗಿತ್ತು. ನಾನು ಅದನ್ನು ಇವತ್ತು ಬೆಳಿಗ್ಗೆ ತೆಗಿತಾ ಇದ್ದೀನಿ. ನಾನು ಯಾವುದೇ ರೀತಿಯ ಮಂಜನ್ನು ನೀರು ಬಿಟ್ಟು ತೊಳೆಯೋದಾಗಲಿ ಏನೂ ಮಾಡ್ತಾ ಇಲ್ಲ. ನಾನು ಇದುವರೆಗೂ ಮಲ್ಲಿಗೆ ಗಿಡಕ್ಕೆ ಯೂಸ್ ಮಾಡಿರುವಂತಹ ಒಂದೇ ಒಂದು ಔಷಧಿ ಅಂದರೆ ಪೆಗಾಸಸ್. ನನ್ನ ಗಿಡದಲ್ಲಿ ತುಂಬ ವೈಟ್ ಫ್ಲೈಸ್ ಬರ್ತಾಯಿತ್ತು. ನಾನು ಇಲ್ಲೆಲ್ಲ ವಿಚಾರಿಸಿದಾಗ ನನಗೆ ಪೆಗಾಸಸ್ ಸಿಗಲಿಲ್ಲ. ಆ ಕಾರಣದಿಂದ ನಾನು ಆನ್ಲೈನಿಂದ, ಅಂದರೆ ಅಮೆಝಾನಿಂದ ತರಿಸಿ ನಿನ್ನೆ ಪೆಗಾಸಸ್ಸನ್ನು ಸ್ಪ್ರೇ ಮಾಡಿದ್ದೇನೆ. ಇದುವರೆಗೂ ನನ್ನ ಮಲ್ಲಿಗೆ ಗಿಡಗಳನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಿಮಗೆ ಈ ಗಿಡಗಳು ಹೇಗನ್ನಿಸ್ತು, ಇದರ ಬಗ್ಗೆ ಏನಾದರೂ ಅನಿಸಿಕೆಗಳಿದ್ದರೆ ದಯವಿಟ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ. ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಳಿಗಾಗಿ ಈ ಚಾನಲನ್ನು ಫಾಲೋ ಮಾಡಿ. Thanks for watching.